ಎಲ್ಲರಿಗೂ ನಮಸ್ಕಾರ. ನಾವು ಭೇಟಿ ಆಗಿರುವ ತಮಿಳುನಾಡಿನ ಪ್ರಸಿದ್ಧ ಧಾರ್ಮಿಕ ಹಾಗೂ ಐತಿಹಾಸಿಕ ತಾಣ ಮಹಾಬಲಿಪುರಂ ಶೋರ್ ಟೆಂಪಲ್ಗೆ. ಸಮುದ್ರದ ತೀರದಲ್ಲಿರುವ ಈ ದೇವಾಲಯವು ಪಲ್ಲವ ಅರಸರ ಕಾಲದ ಶಿಲ್ಪಕಲೆಯ ಅದ್ಭುತ ಸಾಕ್ಷ್ಯವಾಗಿದೆ. ಇಲ್ಲಿ ಪ್ರವೇಶಿಸುತ್ತಿದ್ದಂತೆ ಸಮುದ್ರದ ಗಾಳಿಯು ಶೀತಲತೆಯ ನಮ್ಮನ್ನು ಸ್ವಾಗತಿಸುತ್ತದೆ. ದೇವಾಲಯದ ಸುತ್ತಲೂ ಇರುವ ಶಿಲಾಯುಗದ ಶಿಲ್ಪಗಳು ಪಾಠಪುಸ್ತಕದಲ್ಲಿ ಓದಿದ ಇತಿಹಾಸವನ್ನು ನಿಜವಾಗಿಸುತ್ತವೆ. ದೇವಾಲಯದ ಒಳಗಡೆ ಶಿವ ಮತ್ತು ವಿಷ್ಣುಗೆ ಸಮರ್ಪಿತ ಶೃಂಗಾರಿತ ಗೋಪುರಗಳು ಕಾಣಸಿಗುತ್ತವೆ. ಇದು ಯುನೆಸ್ಕೋ ವಿಶ್ವ ಹೆರಿಟೇಜ್ ತಾಣವಾಗಿದ್ದು, ನೈಸರ್ಗಿಕ ಸೌಂದರ್ಯ ಮತ್ತು ಶಿಲ್ಪಕಲೆ ಪ್ರಸಿದ್ಧವಾಗಿದೆ. ಈ ಪವಿತ್ರ ಮತ್ತು ಐತಿಹಾಸಿಕ ಸ್ಥಳಕ್ಕೆ ನೀವು ಒಮ್ಮೆ ಬರಲೇಬೇಕು. ಈಗ ನಾವು ಭೇಟಿ ಮಾಡುತ್ತಿರುವುದು ಮಹಾಬಲಿಪುರದ ಪ್ರಸಿದ್ಧ ಐದು ರಥಗಳು. ಇವು ಯುನೆಸ್ಕೋ ವಿಶ್ವ ಹೆರಿಟೇಜ್ ತಾಣದ ಭಾಗವಾಗಿವೆ. ಪಂಚರಥಗಳು ಎಂದು ಕರೆಯಲಾಗುವ ಇವುಗಳು ಕ್ರಿಸ್ತಶಕದ ಏಳನೇ ಶತಮಾನದಲ್ಲಿ ಪಲ್ಲವ ರಾಜವಂಶದ ಕಾಲದಲ್ಲಿ ನಿರ್ಮಿಸಲ್ಪಟ್ಟ ಮೊನೊಲಿಥಿಕ್ ಶಿಲ್ಪಗಳಾಗಿವೆ. ಪ್ರತಿಯೊಂದು ರಥವನ್ನು ಒಂದೇ ಕಲ್ಲಿನಿಂದ ಕೊರೆಯಲಾಗಿದೆ ಮತ್ತು ಮಹಾಭಾರತದ ಪಾಂಡವರು ಹಾಗೂ ದ್ರೌಪದಿಯ ಹೆಸರಿನಲ್ಲಿ ಹೆಸರಿಸಲಾಗಿದೆ. ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ ಸಹದೇವ ಮತ್ತು ದ್ರೌಪದಿ. ಇಲ್ಲಿ ನೀವು ನೋಡಬಹುದಾದುದು ವಿಶಿಷ್ಟ ದ್ರಾವಿಡ ಶೈಲಿಯ ಶಿಲ್ಪಕಲೆ. ಕಲ್ಲಿನ ಆನೆ ಮತ್ತು ಸಿಂಹ ಶಿಲ್ಪಗಳು ಹಾಗೂ ಶಿಲ್ಪಿಗಳ ಅದ್ಭುತ ಕೌಶಲ್ಯ.
ಮಹಾಬಲಿಪುರಂನ ಹೃದಯ ಭಾಗದಲ್ಲಿ ಇರುವ ಅರ್ಜುನನ ತಪಸ್ಸು ಶಿಲಾಶಿಲ್ಪ ಭಾರತೀಯ ಶಿಲ್ಪಕಲೆಯ ಅದ್ಭುತ ಕೃತಿ. ಇದು ಸುಮಾರು ತೊಂಬತ್ತಾರು ಅಡಿ ಉದ್ದ ಮತ್ತು ನಲವತ್ತ್ಮೂರು ಅಡಿ ಎತ್ತರದ ಬಹುಮುಖ್ಯ ಶಿಲಾ ಭಿತ್ತಿಚಿತ್ರ. ಶಿಲ್ಪದಲ್ಲಿ ನೂರಾರು ಆಕೃತಿಗಳು. ನಾವು ಭೇಟಿ ಮಾಡಿರುವುದು ಮಹಾಬಲಿಪುರದ ಅತ್ಯಂತ ಶಕ್ತಿಯುಳ್ಳ ಮತ್ತು ಕಲಾತ್ಮಕವಾದ ಸ್ಥಳಗಳಲ್ಲಿ ಒಂದು ಮಹಿಷಾಸುರ ಮರ್ದಿನಿ ಗುಹಾ ದೇವಸ್ಥಾನ. ಇದು ಏಳನೇ ಶತಮಾನದಲ್ಲಿ ಪಲ್ಲವ ರಾಜವಂಶದ ಕಾಲದಲ್ಲಿ ನಿರ್ಮಿಸಲ್ಪಟ್ಟ ರಾಕ್ ಕಟ್ ಗುಹಾ ದೇವಸ್ಥಾನ. ಗುಹೆ ಒಳಭಾಗದಲ್ಲಿ ದೇವತೆಗಳ ಮತ್ತು ವಿವಿಧ ಕಥಾಚಿತ್ರಗಳ ಶಿಲ್ಪಗಳಿವೆ. ಇವು ಪೌರಾಣಿಕ ಕಥೆಗಳನ್ನು ಕಲ್ಲಿನಲ್ಲಿ ಜೀವಂತಗೊಳಿಸುತ್ತವೆ. ಈಗ ನಾವು ಭೇಟಿಯಾಗುತ್ತಿರುವುದು ವಿಚಿತ್ರವಾದ ಮತ್ತು ಅದ್ಭುತ ಸ್ಥಳ. ಅದುವೇ ಕೃಷ್ಣನ ಬಟರ್ ಬಾಲ್. ಇದು ಒಂದು ಪ್ರಾಕೃತಿಕವಾಗಿ ಉಂಟಾದ ದೊಡ್ಡ ಶಿಲೆ. ಸುಮಾರು ಇಪ್ಪತ್ತು ಅಡಿ ಎತ್ತರ ಹಾಗೂ ಐದು ಮೀಟರ್ ವಿಸ್ತೀರ್ಣ, ಸುಮಾರು ಇನ್ನೂರ ಐವತ್ತು ಟನ್ ತೂಕವಿದ್ದು ತೀವ್ರವಾದ ಇಳಿಜಾರಿನ ಮೇಲೆ ಹೇಗೋ ಸ್ಥಿರವಾಗಿ ನಿಂತಿದೆ. ಯಾಕೆ ಉರುಳುತ್ತಿಲ್ಲ ಎಂಬುದು ಇಂದಿಗೂ ಒಂದು ರಹಸ್ಯವೇ. ಪ್ರವಾಸಿಗರಿಗೆ ವಾ ಎನ್ನುವ ಅನುಭವ ಸ್ಥಳವಾಗಿದೆ.